Darshan ವಿಚಾರದಲ್ಲಿಯೂ ಕೂಡ ಇದೇ ರೀತಿಯಾಗಿರತಕ್ಕಂಥದ್ದು. ಮಾರಕವಾದಂತಹ ಗ್ರಹಗಳು ಎಲ್ಲ ಒಟ್ಟಿಗೆ ಸೇರಿದ್ದರಿಂದ ಅವರ ಸಮಯ ಚೆನ್ನಾಗಿ ಇಲ್ಲದೇ ಇರೋದರಿಂದ ಈ ರೀತಿಯಾಗಿ ಆಗಿದೆ. ಏನು ಮಾಡಲಿಕ್ಕೆ ಆಗಲೇ ಇಲ್ಲ. ಅವರು ಕೂದಲಿರ್ಬೋದು, ಉಗುರು ಇರ್ಬೋದು, ಇಂತಹದ್ದನ್ನು ತೆಗೆದುಕೊಂಡು ನಾವು ಪ್ರಯೋಗವನ್ನು ಮಾಡಿದಾಗ ಅದೇ ನಿರ್ದಿಷ್ಟವಾದಂತಹ ಅಂಗಾಂಗಗಳು ವಿಫಲ ಆಗುತ್ತೆ. ವಿಫಲ ಆಗುತ್ತೆ ಅಂದರೆ ಅಲ್ಲೇ ನೋವು ಬರುತ್ತೆ, ಏನೋ ಆಪರೇಷನ್ ಆಗ್ಬೋದು, ಅದರಿಂದ ನಿರಂತರವಾಗಿ ನೋವು ಅನುಭವಿಸ್ಬೋದು, ಅದರಿಂದಲೇ ಅವರ ವೃತ್ತಿ ಜೀವನಕ್ಕೆ ತೊಂದರೆ ಬರ್ಬೋದು. ಅಂತಹ ಪ್ರಭಾವಶಾಲಿ ವ್ಯಕ್ತಿ, ಪ್ರತಿಷ್ಠಿತ ವ್ಯಕ್ತಿ, ಪ್ರಸಿದ್ಧ ವ್ಯಕ್ತಿಯಾಗಿದ್ದರೂ ಕೂಡ ಏನು ಮಾಡುವುದಕ್ಕೆ ಆಗುವುದಿಲ್ಲ. ಶನಿ ಮಾರಕನಾಗಿರತಕ್ಕಂಥದ್ದು, ಇವೆಲ್ಲ ಅವರ ಸಮಯ ಚೆನ್ನ ದಶಾಭುಕ್ತಿ, ಇವೆಲ್ಲ ನಾವು ನೋಡಿದಾಗ ಅವರ ಸಮಯ ಚೆನ್ನಾಗಿಲ್ಲ ಅನ್ನತಕ್ಕಂಥದ್ದು ಗೊತ್ತಾಗುತ್ತೆ. ಮೊದಲೇ ಜಾತಕವನ್ನು ಪರಿಶೀಲನೆ ಮಾಡಿದರೆ ಗೊತ್ತಾಗ್ತಾ ಇತ್ತು, ಇಷ್ಟೆಲ್ಲ ಕಷ್ಟಗಳು ಬರ್ತಾ ಇರಲಿಲ್ಲ. ಇಂತಹ ಮಾಟ ಮಂತ್ರ ಪ್ರಯೋಗ ಆಗಿದ್ದರೂ ಕೂಡ ಅದರಿಂದ ಹೊರಬರುವುದಕ್ಕೆ ಸಾಧ್ಯ.
ಮಾಟ ಮಂತ್ರ ಅಂದ್ರೆ ಏನು? ಯಾಕಾಗಿ ಮಾಟ ಮಂತ್ರ ಮಾಡ್ತಾರೆ?
ಸಾಮಾನ್ಯವಾಗಿ ಗ್ರಾಮ್ಯ ಭಾಷೆಯಲ್ಲಿ ಅಥವಾ ಆಡು ಭಾಷೆಯಲ್ಲಿ ಪದ ಬಳಕೆ ಇರತಕ್ಕಂಥದ್ದು ಮಾಟ ಮಂತ್ರ ಅಂತ ಹೇಳಿ. ಆದರೆ ಇದಕ್ಕೆ ಧಾರ್ಮಿಕವಾದಂತಹ ಒಂದು ಪದ ಅಂತಂದರೆ ವಾಮಾಚಾರ ಅಥವಾ ಆಭಿಚಾರಿಕ ಪ್ರಯೋಗ ಅಂತ ಹೇಳಿ ನಾವು ಹೇಳ್ತೀವಿ. ಹೇಗೆ ನಾವು ದೇವತೆಗಳನ್ನು, ದೇವರನ್ನು ಪೂಜೆಯನ್ನು ಮಾಡ್ತೀವೋ ಅದೇ ರೀತಿ ಕ್ಷುದ್ರ ದೇವತೆಗಳನ್ನು ಉಪಾಸನೆ ಮಾಡತಕ್ಕಂಥದ್ದು ಅಥವಾ ಕ್ಷುದ್ರ ದೇವತೆಗಳನ್ನು ಮುಂದಿಟ್ಟುಕೊಂಡು ಆ ಮೂಲಕ ನಮ್ಮ ಕಾರ್ಯ ಸಾಧನೆಯನ್ನು ಮಾಡಿಕೊಳ್ಳತಕ್ಕಂತಹ ಕ್ರಮಕ್ಕೆ ನಾವು ವ್ಯಾಭಿಚಾರಿಕ ಪ್ರಯೋಗ ಅಥವಾ ವಾಮಾಚಾರ ಪ್ರಯೋಗ, ಮಾಟ ಮಂತ್ರ, ಬ್ಲ್ಯಾಕ್ ಮ್ಯಾಜಿಕ್ ಹೀಗೆ ನಾವು ಹೇಳ್ತೀವಿ. ಇದು ಹಲವು ರೂಪದಲ್ಲಿ ಇದೆ. ಯಾಕೆಂದರೆ ಒಳ್ಳೆಯದು ಹೇಗಿರುತ್ತೋ ಕೆಟ್ಟದು ಕೂಡ ಇದ್ದೇ ಇರುತ್ತೆ. ಆದರೆ ಅದು ಕೆಟ್ಟದು ಅಂತ ಹೇಳಿ ಅರ್ಥ ಅಲ್ಲ. ಮಾಟ ಮಂತ್ರ ಮಾಡತಕ್ಕಂಥದ್ದು ಪ್ರಾಚೀನ ಕಾಲದಲ್ಲಿ ತಮ್ಮ ರಕ್ಷಣೆಯನ್ನು ಮಾಡಿಕೊಳ್ಳುವುದಕ್ಕೆ, ಪರರಿಂದ ಅಥವಾ ಶತ್ರುಗಳಿಂದ, ಶತ್ರು ರಾಜರಿಂದ ರಕ್ಷಣೆಯನ್ನು ಮಾಡುವುದಕ್ಕೆ, ಪ್ರಜೆಗಳನ್ನು ರಕ್ಷಣೆ ಮಾಡುವುದಕ್ಕೆ, ಲೋಕ ಕಲ್ಯಾಣಕ್ಕೋಸ್ಕರ ಇಂತಹ ಆಭಿಚಾರಿಕ ಪ್ರಯೋಗಗಳನ್ನು ಉಪಯೋಗಿಸಿ ಆ ಮೂಲಕ ತಮ್ಮ ಕಾರ್ಯ ಸಾಧನೆಯನ್ನು ಮಾಡಿ ಪ್ರಜಾರಕ್ಷಣೆಯನ್ನು ಮಾಡ್ತಾ ಇದ್ರು. ಆದರೆ ಕಾಲಕ್ರಮೇಣ ಇದನ್ನು ಎಲ್ಲರೂ ದುರುಪಯೋಗಪಡಿಸಿಕೊಂಡು ಆ ಮೂಲಕ ತಮ್ಮ ಸ್ವಾರ್ಥಕ್ಕೋಸ್ಕರ ಈ ಮಾಟ ಮಂತ್ರ ಅನ್ನತಕ್ಕಂತಹ ಭಯವನ್ನು ಹುಟ್ಟಿಸಿ ಆ ಮೂಲಕ ತಮ್ಮ ಕಾರ್ಯ ಸಾಧನೆಯನ್ನು ಮಾಡಿಕೊಳ್ತಾ ಇರ್ತಾರೆ. ಆದ್ದರಿಂದ ಈ ತಂತ್ರಶಾಸ್ತ್ರ ಅಥವಾ ಮಂತ್ರಶಾಸ್ತ್ರವನ್ನು ನಾವು ನೋಡಿದಾಗ ಹೇಗೆ ಮಂತ್ರ, ಯಜ್ಞ, ಯಾಗಾದಿಗಳು, ವೇದಗಳು ಹೇಗಿದೆಯೋ ಹಾಗೆ ಈ ವೇದದ ಈ ಕೆಲವೊಂದು ಕರ್ಮಾಂಗವಾಗಿ ನಾವು ತೆಗೆದುಕೊಂಡಾಗ ಇಂತಹ ಆಭಿಚಾರಿಕ ಪ್ರಯೋಗಗಳು, ಅದರಲ್ಲೂ ಕೂಡ ಅದಕ್ಕೆ ಆದಂತಹ ಒಂದು ವೇದ ಅಂತಂದರೆ ಅದು ಅಥರ್ವಣ ವೇದ ಅಂತೇಳಿ ನಾವು ಹೇಳ್ತೀವಿ. ಈ ಅಥರ್ವಣ ವೇದದಲ್ಲಿ ಈ ಎಲ್ಲ ಮಾಟ ಮಂತ್ರದ ಬಗ್ಗೆ ಉಲ್ಲೇಖ ಇರತಕ್ಕಂಥದ್ದು, ಯಾವ ರೀತಿಯ ಶತ್ರುಗಳಿಗೆ ಯಾವ ರೀತಿ ಪ್ರಯೋಗವನ್ನು ಯಾವ ಸಮಯದಲ್ಲಿ ಹೇಗೆ ಮಾಡಬೇಕು, ಹೇಗೆ ಮಾಡಿದರೆ ಅದು ಫಲವನ್ನು ಕೊಡುತ್ತೆ, ಶತ್ರುಗಳನ್ನು ನಿಗ್ರಹ ಮಾಡತಕ್ಕಂಥದ್ದು ಹೇಗೆ, ಶತ್ರುಗಳನ್ನು ನಾಶ ಮಾಡತಕ್ಕಂಥದ್ದು ಹೇಗೆ, ಶತ್ರುಗಳಿಂದ ನಾವು ರಕ್ಷಣೆಯನ್ನು ಪಡೆದುಕೊಳ್ಳತಕ್ಕಂಥದ್ದು ಹೇಗೆ, ಇವೆಲ್ಲವನ್ನ ಮಾಟ ಮಂತ್ರದ ವಿಷಯದಲ್ಲಿ ಹೇಳಿದ್ದಾರೆ. ಆದ್ದರಿಂದ ಇದನ್ನು ಹೇಗೆ ಈ ಕಾಲದಲ್ಲೂ ಕೂಡ ಇದೆಲ್ಲ ಫಲವನ್ನು ಕೊಡುತ್ತಾ, ವರ್ಕ್ ಆಗುತ್ತಾ ಅನ್ನತಕ್ಕಂತಹ ಪ್ರಶ್ನೆ ಎಲ್ಲರಿಗೂ ಕೂಡ ಇರುತ್ತೆ. ಆಧುನಿಕ ಯುಗದಲ್ಲಿ ತಂತ್ರಜ್ಞಾನ ಎಲ್ಲ ಮುಂದುವರೆದಂತಹ ಸಂದರ್ಭದಲ್ಲಿ ಮಾಟ ಮಂತ್ರ ಅಂಥೇಳಿ ನಾವು ಮಾತಾಡ್ತಾ ಕುಳಿತುಕೊಳ್ಳಬಹುದಾ ಅಂತ. ಆದರೆ ಹೇಗೆ ಒಂದು ದೈವಿಕವಾದಂತಹ ಶಕ್ತಿ ಅಥವಾ ಸಾತ್ವಿಕವಾದಂತಹ ಶಕ್ತಿ ನಮ್ಮಲ್ಲಿ ಇಲ್ಲ ಅಂದಾಗ ದುಷ್ಟ ಶಕ್ತಿಗಳು ಅಥವಾ ನೆಗೆಟಿವ್ ಎನರ್ಜಿ ಅನ್ನತಕ್ಕಂಥದ್ದು ಇದ್ದೇ ಇರುತ್ತೆ. ಯಾವುದು ಒಳ್ಳೆಯದು ಇರಬೇಕು, ಇಲ್ಲ ಕೆಟ್ಟದ್ದು ಇರಲೇಬೇಕು. ಈ ಕೆಟ್ಟದ್ದು ಅಂತೇಳಿ ನಾವು ತೆಗೆದುಕೊಂಡಾಗ ಮಾಟ ಮಂತ್ರ. ಈ ಮಾಟ ಮಂತ್ರವನ್ನು ಏಕೆ ಮಾಡ್ತಾರೆ? ತಮಗೆ ಆಗದೇ ಇರತಕ್ಕಂಥವ್ರು ಅಂದರೆ ಶತ್ರುಗಳು ಬೆಳೆಯಬಾರದು, ಅವರು ಪ್ರಗತಿಯನ್ನು ಕಾಣಬಾರದು, ಶತ್ರುಗಳಿಗೆ ಯಶಸ್ಸು ಸಿಗಬಾರದು, ಅಂತಹ ಒಂದು ಕೆಲವೊಂದು ಕ್ಷುದ್ರವಾದಂತಹ ಮನಸ್ಥಿತಿಯನ್ನು ಹೊಂದಿರತಕ್ಕಂಥವರೇ ಮಾಟ ಮಂತ್ರವನ್ನು ಮಾಡಬೇಕು ಅಂತ ಹೇಳಿ ಅದಕ್ಕೆ ಅದರದ್ದೇ ಆದಂತಹ ಕ್ರಮಗಳು ಇದೆ. ಕೆಲವುದು ಸಾಂಪ್ರದಾಯಿಕವಾದಂತಹ ಮಾಟ ಮಂತ್ರದ ಪ್ರಯೋಗಗಳು ಇದೆ. ಕೆಲವೊಂದು ಇದಕ್ಕೆ ಕೆಲವೊಂದು ಬಾಧಾ ಸಮೂಹ ಅಂತೇಳಿ ನಾವೆಲ್ಲ ಈ ಪ್ರಶ್ನಾಶಾಸ್ತ್ರದಲ್ಲಿ, ಜ್ಯೋತಿಷ ಶಾಸ್ತ್ರದಲ್ಲೆಲ್ಲ ಬರುತ್ತೆ. ಮಾಟ ಮಾಡಿದರೆ ಯಾಕೆ ಮಾಡಿದ್ದಾರೆ, ಯಾವ ರೀತಿಯಾಗಿ ಮಾಡಿದ್ದಾರೆ, ಏನು ಉಪಯೋಗಿಸಿ ಮಾಡಿದ್ದಾರೆ, ಅದು ಎಷ್ಟು ದಿವಸ ಇರುತ್ತೆ, ಈ ಮಾಟ ಮಂತ್ರ ಮಾಡಿದರೆ ಅದನ್ನು ಯಾರು ಮಾಡಿದ್ದಾರೆ, ಹೇಗೆ ಪರಿಹಾರವನ್ನು ಮಾಡಿಕೊಳ್ಳಬೇಕು, ಇವೆಲ್ಲ ನಾವು ಜ್ಯೋತಿಷ್ಯ ಶಾಸ್ತ್ರದ ಪ್ರಶ್ನಾಶಾಸ್ತ್ರದ ಒಂದು ಸಹಾಯವನ್ನು ತೆಗೆದುಕೊಂಡು ಮಾಟ ಮಂತ್ರವನ್ನು ಮಾಡಿರ್ತಕ್ಕಂಥವ್ರು ಯಾರು, ಅದನ್ನು ಹೇಗೆ ನಿವಾರಣೆ ಮಾಡಿಕೊಳ್ಳಬಹುದು ಅನ್ನತಕ್ಕಂಥದ್ದು ನಾವು ತಿಳಿದುಕೊಳ್ಳಬಹುದು. ಜೊತೆಯಲ್ಲಿ ಈ ಮಾಟ ಮಂತ್ರವನ್ನು ಮಾಡಿದ್ದರೆ ಯಾವ ರೀತಿಯಾಗಿ ಮಾಡಿದ್ದಾರೆ, ಕೆಲವೊಂದು ಭೂಮಿಯಲ್ಲಿ ಕೆಲವೊಂದು ವಸ್ತುಗಳನ್ನು ಹುಗಿದಿಟ್ಟು ಆ ಮೂಲಕ ಪ್ರಗತಿಯಾಗದೇ ಇರತಕ್ಕಂತಹ ರೀತಿಯಲ್ಲಿ ಅವರು ಕುಟುಂಬ ಅಥವಾ ಸರ್ವನಾಶ ಆಗಬೇಕು ಇಂತಹದ್ದನ್ನು ಮಾಡ್ತಾರೆ. ಕೆಲವೊಂದು ನಿರ್ದಿಷ್ಟವಾದಂತಹ ವಸ್ತುಗಳನ್ನು ಅಂದರೆ ಚೂರ್ಣ ಪ್ರಯೋಗ ಅಂತ ಹೇಳಿ ಇದೆ, ಶಲ್ಯ ಪ್ರಯೋಗ ಅಂತ ಹೇಳಿ ಇದೆ, ಕೀಲಕ ಪ್ರಯೋಗ ಅನ್ನತಕ್ಕಂಥದ್ದಿದೆ. ಇನ್ನು ಕೆಲವೊಂದು ಪ್ರಾಣಿ ಪಕ್ಷಿಗಳನ್ನು ಉಪಯೋಗಿಸಿಕೊಂಡು ಮಾಟಮಂತ್ರವನ್ನು ಮಾಡತಕ್ಕಂತಹ ಕ್ಷುದ್ರ ಪ್ರಯೋಗಗಳು ಇದೆ. ಅದರಲ್ಲೂ ಈ ನವಿಲೊಂದು ಇರ್ಬೋದು, ಅಥವಾ ಬೆಕ್ಕಿನ ಒಂದು ರಕ್ತ, ಅಥವಾ ಹಂದಿಯ ರಕ್ತ, ಅಥವಾ ಹಂದಿಯ ಕೆಲವು ನಿರ್ದಿಷ್ಟವಾದಂತಹ ಅಂಗಾಂಗಗಳು, ಕೂದಲು, ಅದು ಇವುಗಳನ್ನು ಉಪಯೋಗಿಸಿಕೊಂಡು ಮಾಡತಕ್ಕಂತಹದ್ದು ಕೂಡ ಈ ಮಾಟಮಂತ್ರದ ಅಡಿಯಲ್ಲಿ ಬರುತ್ತೆ. ಆದ್ದರಿಂದ ಇವುಗಳನ್ನು ನಾವು ತಿಳಿದುಕೊಳ್ಳಬೇಕು. ಮಾಟಮಂತ್ರ ಮಾಡಿದ್ದಾರೆ ಅಂತೇಳಿ ಹೇಳಿದರೆ ಪ್ರಯೋಜನ ಇಲ್ಲ. ಯಾವುದರಿಂದ ಮಾಡಿದ್ದಾರೆ? ರಕ್ತವನ್ನು ಉಪಯೋಗಿಸಿ ಮಾಡಿದ್ದಾರಾ, ಅಥವಾ ಕೂದಲನ್ನು ಉಪಯೋಗಿಸಿ, ಅದರ ಕೂದಲು ಯಾರ್ದು ಕೂದಲು ಉಪಯೋಗಿಸಿದ್ದಾರೆ, ಯಾರು ಶತ್ರುಗಳು ನಮಗೆ ಆಗಲ್ವೋ ಅಂಥವರ ನಿರ್ದಿಷ್ಟವಾದ ಅವರು ಉಪಯೋಗಿಸ್ತಕ್ಕಂತಹ ಕೆಲವೊಂದು ಪದಾರ್ಥಗಳನ್ನು ಉಪಯೋಗಿಸಿ ಆ ಮೂಲಕ ಅವರನ್ನು ನಾಶ ಮಾಡತಕ್ಕಂಥದ್ದು, ಅಥವಾ ಅವರ ಒಂದು ಪ್ರಗತಿಯನ್ನು ತಡಿತಕ್ಕಂಥದ್ದು, ಅವರಿಗೆ ತೊಂದರೆ ಕೊಡತಕ್ಕಂತಹ ಕೆಲವೊಂದು ಕ್ಷುದ್ರ ಪ್ರಯೋಗಗಳು ಇದೆ. ಕ್ಷುದ್ರ ಪ್ರಯೋಗ ಅಂದರೆ ಕೆಟ್ಟ ಪ್ರಯೋಗ ಅಂತ, ಇಂತಹದ್ದು ಮಾಡಬಾರದು ಅಂತ ಹೇಳಿ ಅರ್ಥ. ಅದರಿಂದ ಇಂತಹದ್ದನ್ನು ಒಂದು ನಿರ್ದಿಷ್ಟವಾದಂಥವರು ಅಂತಹ ವಿದ್ಯೆಯನ್ನು ಯಾರು ಕಲಿತುಕೊಂಡಿರ್ತಾರೋ ಅವರು ಮಾಡ್ತಾರೆ. ಅದು ಕೆಲವೊಂದು ಅವರ ಆ ವಿದ್ಯೆಯಲ್ಲಿ ಹೆಚ್ಚು ಪ್ರಾವೀಣ್ಯತೆಯನ್ನು ಪಡೆದಿದ್ದರೆ ಅದು ಕೆಲಸವನ್ನು ಕೂಡ ಮಾಡುತ್ತೆ. ಆದ್ದರಿಂದ ಪ್ರಮುಖವಾಗಿ ಈ ಮಾಟ ಮಂತ್ರ ಅನ್ನತಕ್ಕಂಥದ್ರಲ್ಲಿ ನಾವು ತಿಳಿದುಕೊಳ್ಳಬೇಕಾದರೆ ಜ್ಯೋತಿಷ್ಯ ಶಾಸ್ತ್ರದ ಅವಲಂಬನೆ ಅನ್ನತಕ್ಕಂಥದ್ದು ಬೇಕು. ಜ್ಯೋತಿಷ್ಯ ಶಾಸ್ತ್ರದಿಂದ ಅಥವಾ ನಾವು ಆರೂಢ ಪ್ರಶ್ನೆ, ಅಷ್ಟಮಂಗಲ ಪ್ರಶ್ನೆ ಅಥವಾ ಜ್ಯೋತಿಷ್ಯ ಜಾತಕವನ್ನು ಪರಿಶೀಲನೆ ಮಾಡುವ ಮೂಲಕ ಯಾವ ರೂಪದಲ್ಲಿ ಮಾಡಿದ್ದಾರೆ ಅನ್ನತಕ್ಕಂಥದ್ದು ನಾವು ತಿಳಿದುಕೊಳ್ಳಬಹುದು. ಕೆಲವೊಂದು ಈ ಯಾವುದು ನಿಂಬೆಹಣ್ಣು ಇರಬಹುದು, ತೆಂಗಿನಕಾಯಿಯನ್ನು ಅಭಿಮಂತ್ರಿಸಿ ಆ ಮೂಲಕ ಮಾಟ ಮಂತ್ರವನ್ನು ಮಾಡತಕ್ಕಂಥದ್ದು ಇರಬಹುದು, ಅಥವಾ ಯಾವುದೇ ರೀತಿಯಾದಂತಹ ಒಂದು ಮೆಣಸು, ಕೋಳಿ ಮೊಟ್ಟೆ ಅಥವಾ ನಿಂಬೆ ಹಣ್ಣನ್ನು ಉಪಯೋಗಿಸ್ತಕ್ಕಂಥದ್ದು, ಇವೆಲ್ಲ ಸಾಮಾನ್ಯವಾಗಿ ಎಲ್ಲರಿಗೂ ಪ್ರಚಲಿತ ಇರತಕ್ಕಂಥದ್ದು ಗೊತ್ತಾಗುತ್ತೆ. ಯಾರೋ ನಿಂಬೆ ಹಣ್ಣನ್ನು ಎಸೆದು ಹೋದ್ರು ಅಂದರೆ ಅವರಿಗೆ ಮನಸ್ಸಿನಲ್ಲಿ ಒಂದು ಭಯ ಉಂಟಾಗ್ಬಿಡುತ್ತೆ, ನಮಗೇನೋ ಆಗುತ್ತೆ ಅನ್ನತಕ್ಕಂಥದ್ದು. ಹೀಗೆ ಒಂದು ನೆಗೆಟಿವ್ ಎನರ್ಜಿ ಅಂದರೆ ನಕಾರಾತ್ಮಕವಾದಂತಹ ಶಕ್ತಿಯನ್ನು ನಾವು ಅವರ ಮೇಲೆ ಪ್ರಯೋಗವನ್ನು ಮಾಡಿ ಆ ಮೂಲಕ ಅವರಿಗೆ ಭಯವನ್ನು ಹುಟ್ಟಿಸ್ತಕ್ಕಂಥದ್ದು, ಅವರ ಒಂದು ಪ್ರಗತಿಯಲ್ಲಿ, ಅವರ ಒಂದು ಕಾರ್ಯ ಸಾಧನೆಯಲ್ಲಿ ತಡೆಯನ್ನು ತಂದುಕೊಡತಕ್ಕಂತಹದ್ದೇನಿದೆ ಇದಕ್ಕೆ ಮಾಟ ಮಂತ್ರ ಅಂತ ಹೇಳಿ ನಾವು ಹೇಳ್ತಕ್ಕಂಥದ್ದು. ಅಂದರೆ ಪ್ರಕೃತಿಯಲ್ಲಿ ಸಿಗತಕ್ಕಂತಹ ವಸ್ತುಗಳನ್ನೇ ಉಪಯೋಗಿಸಿಕೊಂಡು ಪ್ರಕೃತಿಯ ಒಂದು ಅವಿಭಾಜ್ಯ ಅಂಗವಾದಂತಹ ಮನುಷ್ಯನ ಮೇಲೆ ನಾವು ಅದನ್ನು ಪ್ರಯೋಗವನ್ನು ಮಾಡಿದಾಗ ಅವನಿಗೆ ವಿರುದ್ಧವಾದಂತಹ, ಅಂದರೆ ವ್ಯತಿರಿಕ್ತವಾದಂತಹ ಪರಿಣಾಮ ಉಂಟಾದಾಗ ಅದಕ್ಕೆ ಮಾಟ ಮಂತ್ರ ಅಥವಾ ವಾಮಾಚಾರ ಪ್ರಯೋಗ ಅಥವಾ ಆಭಿಚಾರಿಕ ಪ್ರಯೋಗ ಅಂತೇಳಿ ನಾವು ಹೇಳ್ತೀವಿ. ಇದೆಲ್ಲವೂ ಕೂಡ ವರ್ಕ್ ಆಗುತ್ತೆ. ಯಾಕೆಂದರೆ ಯಾವ ಪಂಚಭೂತಗಳನ್ನು ಅಂದರೆ ಈ ಬೆಂಕಿ ಇರಬಹುದು, ನೀರು ಇರ್ಬೋದು, ವಾಯು ಇರ್ಬೋದು, ಜಲತತ್ವ ಅನ್ನತಕ್ಕಂಥದ್ದು ಇರ್ಬೋದು, ಪೃಥ್ವಿ ತತ್ವ, ಇವೆಲ್ಲ ಪಂಚಭೂತಗಳು ಅಂತ ಹೇಳಿ ಇದನ್ನು ಬಿಟ್ಟು ನಾವಿರುವುದಕ್ಕೆ ಆಗೋದಿಲ್ಲ. ಇದೆಲ್ಲ ನಾವು ನಿರ್ದಿಷ್ಟವಾಗಿ ಯಾವ ರೀತಿ ಉಪಯೋಗಿಸಬೇಕೋ ಅಂತಹ ಒಂದು ಪ್ರಯೋಗವನ್ನು, ಅಂತಹ ಒಂದು ಶಕ್ತಿಯನ್ನು ಸಂಪಾದನೆ ಮಾಡಿಕೊಂಡಿರ್ತಕ್ಕಂಥವ್ರು ಮಾಟ ಮಂತ್ರವನ್ನು ಮಾಡೇ ಮಾಡ್ತಾರೆ. ನಾವು ಉದಾಹರಣೆಗೆ ಹೇಳಬೇಕು ಅಂದರೆ ಕೆಲವೊಂದು ಈ ಬೆಕ್ಕಿನ ಕೂದಲಿರ್ಬೋದು, ಹಂದಿಯ ರಕ್ತ ಅನ್ನತಕ್ಕಂಥದ್ದು ಇರ್ಬೋದು, ಅಥವಾ ಇನ್ನು ಕೋಳಿಯನ್ನು ಕೆಲವೊಂದು ಈ ರೀತಿಯ ಕೋಳಿಯನ್ನು ಬಲಿ ಕೊಡ್ತಕ್ಕಂಥದ್ದು, ಕುರಿ ಮೇಕೆ ಬಲಿ ಕೊಡೋ, ಇವೆಲ್ಲವೂ ಕೂಡ ಈ ಆಭಿಚಾರಿಕ ಮಾಟ ಮಂತ್ರ ಪ್ರಯೋಗದಲ್ಲಿ ಉಪಯೋಗಿಸ್ತಾರೆ ಅಂತೇಳಿ ಹೇಳ್ತಾರೆ. ಅಂದರೆ ಇದೆಲ್ಲ ಶೀಘ್ರದಲ್ಲಿ ಫಲವನ್ನು ಕೊಡುತ್ತೆ ಅಂತ ಹೇಳಿ. ಇದಕ್ಕೆ ಕ್ಷುದ್ರ ವಿಚಾರ ಮತ್ತು ಮಹಾವಿಚಾರ ಅಂತೇಳಿ ಎರಡಿದೆ. ಅಂದರೆ ಕ್ಷುದ್ರ ವಿಚಾರ ಅಂದರೆ ನಾನು ಈಗಲೇ ಹೇಳಿರ್ತಕ್ಕಂತಹ ಕೆಲವೊಂದು ನವಿಲಿನ ಅಂಗಾಂಗಗಳಲ್ಲಿ ಕೂಡ ಮಾಟಮಂತ್ರವನ್ನು ಮಾಡೋಕ್ಕಾಗುತ್ತೆ, ಕೆಲವೊಂದು ಹಂದಿಯ ರಕ್ತ ಅಥವಾ ಕೂದಲಿನಿಂದ ಮಾಡುವುದಕ್ಕೆ ಆಗುತ್ತೆ, ಸಾಕು ಪ್ರಾಣಿಗಳ ಕೆಲವೊಂದು ನಿರ್ದಿಷ್ಟವಾದಂತಹ ಅಂಗಗಳು ಅಥವಾ ಕೂದಲು ಇಂತಹದ್ದನ್ನು ತೆಗೆದುಕೊಂಡು ನಮಗೆ ಆಗದೇ ಇರತಕ್ಕಂಥವರ ಮೇಲೆ ಪ್ರಯೋಗವನ್ನು ಮಾಡತಕ್ಕಂತಹ ಶಾಸ್ತ್ರಗಳು ಇದೆ. ಇದೆಲ್ಲ ಕ್ಷುದ್ರ ವಿಚಾರ ಅಂತೇಳಿ ಹೇಳ್ತಾರೆ. ಮಹಾವಿಚಾರ ಅಂತೇಳಿ ಇನ್ನೊಂದಿದೆ. ಅಂದರೆ ಮಂತ್ರಮುಖೇನ ಎಲ್ಲೋ ಇರತಕ್ಕಂಥವರಿಗೆ ಇನ್ನೆಲ್ಲಿಯೋ ಕುಳಿತುಕೊಂಡು ತೊಂದರೆಯನ್ನು ಕೊಡ್ತಕ್ಕಂಥದ್ದು, ಅಥವಾ ಅವರು ಒಂದು ಅಭಿವೃದ್ಧಿ ಆಗ್ತಾ ಇದ್ದರೆ, ಪ್ರಗತಿ ಕಾಣ್ತಾ ಇದ್ದರೆ ಅವರ ಪ್ರಗತಿಗೆ, ಯಶಸ್ಸಿಗೆ ತಡೆಯನ್ನು ನೋಡತಕ್ಕಂಥದ್ದು ಮಹಾವಿಚಾರ ಅಂತ. ಒಂದು ನಿರ್ದಿಷ್ಟವಾದಂತಹ ಮಂತ್ರಗಳನ್ನು ಉಪಯೋಗಿಸಿಕೊಂಡು ನಿರ್ದಿಷ್ಟವಾದಂತಹ ನಕ್ಷತ್ರ, ತಿಥಿ, ವಾರ ಇವೆಲ್ಲ ನೋಡಿ ಅಂತಹ ಸಮಯದಲ್ಲಿ ನಾವು ಮಂತ್ರವನ್ನು ಉಪಯೋಗಿಸಿ ಪ್ರಯೋಗವನ್ನು ಮಾಡಿದಾಗ ಅದು ಮಹಾವಿಚಾರ ಅಂತೇಳಿ. ಅಂತಹವರು ಶತ್ರುಗಳು ನಾಶ ಆಗ್ಬೋದು, ಶತ್ರುಗಳು ಅಭಿವೃದ್ಧಿ ಆಗದೇ ಇರ್ಬೋದು, ಅವರಿಗೆ ಏನಾದರೂ ತೊಂದರೆಗಳು ಬರ್ಬೋದು. ಕೆಲವೊಂದು ಇಂತಹ ಪ್ರಯೋಗಗಳನ್ನು ಮಾಡಿದಾಗ, ಅದರಲ್ಲೂ ನಿರ್ದಿಷ್ಟವಾಗಿ ಕೆಲವೊಂದು ವ್ಯಕ್ತಿಗಳ ಮೇಲೆ ಮಾಡಿದ ಅವರು ಎಷ್ಟೇ ಪ್ರತಿಷ್ಠಿತವಾದಂಥ ವ್ಯಕ್ತಿಗಳಾಗಿರಲಿ, ಸಮಾಜದಲ್ಲಿ ಎಷ್ಟೇ ದೊಡ್ಡ ಸ್ಥಾನಮಾನವಾಗಿರಲಿ, ದೊಡ್ಡ ನಟರೇ ಆಗಿರಲಿ, ಯಾವುದೂ ಕೂಡ ಎಷ್ಟೇ ದುಡ್ಡಿದ್ರೂ ಏನೇ ಒಂದು ಶಿಫಾರಸ್ಸಿದ್ರು, ಎಷ್ಟೇ ಅಧಿಕಾರ ಇದ್ದರೂ, ಎಷ್ಟೇ ಅಭಿಮಾನ ಇದ್ದರೂ ಕೂಡ ಯಾವುದು ಕೆಲಸಕ್ಕೆ ಬರುವುದಿಲ್ಲ ಇದರ ಮುಂದೆ. ಅಂದರೆ ಮಂತ್ರಕ್ಕೆ ಅಷ್ಟೊಂದು ಶಕ್ತಿ ಇದೆ ಅಂತೇಳಿ ಅರ್ಥ. ಆದರೆ ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಯಾವ ರೀತಿ ಉಪಯೋಗಿಸಬೇಕು ಹಾಗೂ ಉಪಯೋಗಿಸಬೇಕು. ಆದರೆ ಎಲ್ಲರೂ ಕೂಡ ಆ ರೀತಿ ಉಪಯೋಗಿಸುವುದಿಲ್ಲ, ಕೆಲವೊಂದು ದುರುಪಯೋಗ ಪಡಿಸಿಕೊಳ್ತಾರೆ. ಅದಕ್ಕೆ ಮಾಟ ಮಂತ್ರ ಅಂತೇಳಿ ಹೇಳ್ತಕ್ಕಂಥದ್ದು. ಆದ್ದರಿಂದ ಇದು ಯಾವುದು ಕೂಡ ಅಂತಹ ಒಂದು ಶಕ್ತಿ ಎಷ್ಟೇ ಇದ್ದರೂ ಕೂಡ, ಆರ್ಥಿಕವಾಗಿ ಬಲಾಢ್ಯರಾಗಿರಲಿ, ಏನೇ ಇದ್ದರೂ ಕೂಡ ಅದು ಯಾವುದೇ ರೀತಿ ಕೆಲಸಕ್ಕೆ ಬರುವುದಿಲ್ಲ. ಆದ್ದರಿಂದ ಏನು ನಮ್ಮ ಕೈಯಲ್ಲಿ ಮನುಷ್ಯ ಪ್ರಯತ್ನದಲ್ಲಿ ಆಗುವುದಿಲ್ಲವೋ ಅಂತಹ ಅತೀಂದ್ರಿಯವಾದಂತಹ ಶಕ್ತಿಯನ್ನು ವಶಪಡಿಸಿಕೊಂಡು ಆ ಮೂಲಕ ನಮಗೆ ಆಗದೇ ಇರತಕ್ಕಂತಹ ಶತ್ರುಗಳ ಮೇಲೆ ಪ್ರಯೋಗವನ್ನು ಮಾಡತಕ್ಕದಕ್ಕೆ ಮಾಟ ಮಂತ್ರ ಅಭಿಚಾರಿಕ ವಾಮಾಚಾರ ಪ್ರಯೋಗ ಅಂತೇಳಿ ಹೇಳತಕ್ಕಂಥದ್ದು. ಆದ್ದರಿಂದ ಇದೆಲ್ಲ ನಾವು ಹೇಗೆ ಗುರುತಿಸ್ತಕ್ಕಂಥದ್ದು, ಇದು ಹೇಗೆ ಗೊತ್ತಾಗುತ್ತೆ ನಮಗೆ? ಏನೇ ಮನುಷ್ಯ ಪ್ರಯತ್ನ ಆಗಿ ಕೊನೆಗೆ ಅದು ಯಾವುದು ವರ್ಕ್ ಆಗಲಿಲ್ಲ ಅಂದಾಗ ಇಂತಹದ್ದಕ್ಕೆಲ್ಲ ಬರ್ತಕ್ಕಂಥ, ಯಾರೋ ಮಾಟ ಮಾಡಿದ್ದಾರೆ ಅಥವಾ ದೇವರಿಗೆ ನಾವು ಹೋಗಬೇಕು ಅಥವಾ ದೇವರ ಪೂಜೆ ಮಾಡಬೇಕು ಆಗ ಬರುತ್ತೆ. ಅಂದರೆ ಕಷ್ಟ ಬಂದಾಗ ವೆಂಕಟರಮಣ ಅಂತ ಅಲ್ಲಿವರೆಗೂ ಕೂಡ ಗೊತ್ತಿರುವುದಿಲ್ಲ. ಇದನ್ನು ನಾವು ಹೇಗೆ ಗುರುತಿಸಬಹುದು, ಯಾರು ಮಾಟವನ್ನು ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ, ಏನು ಉಪಯೋಗಿಸಿ ಮಾಡಿದ್ದಾರೆ ಅನ್ನತಕ್ಕಂಥದ್ದು ಕೆಲವೊಂದು ವಿಧಿವಿಧಾನಗಳು ಇದೆ. ಅದನ್ನು ಕೂಡ ನಾವು ತಿಳಿದುಕೊಂಡಾಗ ಮಾಟ ಮಂತ್ರದ ನಿಯಂತ್ರಣವನ್ನು ಮಾಡುವುದಕ್ಕೆ ಸಾಧ್ಯ.
ಈಗ ಹಂದಿ ರಕ್ತ ಬಳಸಿ ಒಂದು ವ್ಯಕ್ತಿಗೆ ಮಾಟ ಮಂತ್ರ ಮಾಡ್ತಾರೆ, ಅವ್ರ ಮಾಡ್ತಾರೆ ಅಂದಾಗ ದೇಹದ ಮೇಲೆ ಪರಿಣಾಮ ಬೀರುತ್ತಾ? ಅಂದ್ರೆ ಇವಾಗ ಬೆನ್ನು ನೋವು, ಸಾಮಾನ್ಯವಾಗಿ ಒಬ್ಬರ ನಟರಿಗೆ ಬೆನ್ನು ನೋವು ಬಂದಿರೋದು ಮಾಟ ಮಂತ್ರದಿಂದಾನೇ ಅನ್ನೋ ಒಂದಷ್ಟು ವಿಷಯಗಳು ಕೂಡ ಕೇಳಿ ಬರ್ತಾ ಇರೋದು, ಇದು ಸಾಧ್ಯನಾ ಅನ್ನೋದು?
ಈ ಕೆಲವೊಂದು ನಮಗೆ ಆಗದೇ ಇರತಕ್ಕಂತಹ ಶತ್ರುಗಳ ಮೇಲೆ ನಾವು ಪ್ರಯೋಗವನ್ನು, ಅಂದರೆ ಮಾಟ ಮಂತ್ರವನ್ನು ಮಾಡತಕ್ಕಂಥವ್ರು ಏನಿದ್ದಾರೆ, ಈ ಕೆಲವೊಂದು ಬೊಂಬೆಯನ್ನು ಮಾಡಿ ಆ ಮೂಲಕ ಆ ನಿರ್ದಿಷ್ಟವಾದಂತಹ ಮಂತ್ರದಿಂದ ಆ ಬೊಂಬೆಯನ್ನು ಆವಾಹಿಸಿ ಕ್ಷುದ್ರ ಪ್ರಯೋಗಗಳನ್ನು ಮಾಡಿ ಆ ಗೊಂಬೆಗೆ ಎಲ್ಲೆಲ್ಲಿ ಚುಚ್ಚಿದರೆ ಆ ವ್ಯಕ್ತಿಗೆ ಅಲ್ಲಲ್ಲೇ ನೋವು ಬರುತ್ತೆ ಅನ್ನತಕ್ಕಂಥದ್ದೆಲ್ಲ ಈ ಆಭಿಚಾರಕ ಪ್ರಯೋಗದಲ್ಲಿ ಹೇಳಿದ್ದಾರೆ. ಅಂದರೆ ಪುತ್ತಳಿ ಪ್ರಯೋಗ ಅಂತ ಹೇಳಿ ನಾವು ಹೇಳ್ತೀವಿ. ಆ ಪುತ್ತಳಿಗೆ ಅದರಲ್ಲೂ ಕೆಲವು ನಿರ್ದಿಷ್ಟವಾದಂತಹ ಪ್ರಾಣಿಗಳು, ಕೋಳಿ ಇರಬಹುದು, ಅದರಲ್ಲಿ ನವಿಲು, ಹಂದಿ ಅನ್ನೋಕ್ಕೆಲ್ಲ ಈ ಸಾಮಾನ್ಯವಾಗಿ ಈ ವಾಮಾಚಾರ ಪ್ರಯೋಗದಲ್ಲಿ ಹೇಳಿದ್ದಾರೆ. ನವಿಲಿನ ವಿವಿಧ ಅಂಗಾಂಗಗಳನ್ನು ತೆಗೆದುಕೊಂಡಾಗ ಅದೇ ಅಂಗಾಂಗಕ್ಕೆ ಸಂಬಂಧಪಟ್ಟಂತೆ, ಕೆಲವರು ಹೊಟ್ಟೆಗೆ ಸಂಬಂಧಪಟ್ಟಂತೆ ನೋವನ್ನು ಉಂಟು ಮಾಡಬಹುದು, ಬೆನ್ನುಹುರಿಗೆ ಸಂಬಂಧಪಟ್ಟಂತೆ ನೋವನ್ನು ಉಂಟು, ಸ್ಪೈನಲ್ ಕಾರ್ಡ್, ಇದಕ್ಕೆ ಸಾಮಾನ್ಯವಾಗಿ ಎಲ್ಲ ಕೆಲವೊಂದು ವಿಚಾರಗಳೇ ನಾವು ಇದಕ್ಕೆ ಸಂಬಂಧಪಟ್ಟಂತೆ ನೋವು ಉಂಟಾಗ್ತಾ ಇದೆ ಅನ್ನತಕ್ಕಂಥದ್ದು ನಾವು ನೋಡ್ತೀವಿ ಇತ್ತೀಚಿನ ದಿನಗಳಲ್ಲಿ. ಆದ್ದರಿಂದ ಅದೇ ನಿರ್ದಿಷ್ಟವಾದಂತಹ ಅಂಗಾಂಗಗಳಿಗೆ ರೋಗ ಬರುವಂತೆ ಅಥವಾ ನೋವು ಬರುವಂತೆ ನಿರ್ದಿಷ್ಟವಾದಂತಹ ಪ್ರಾಣಿಗಳ ನಿರ್ದಿಷ್ಟವಾದಂತಹ ವಸ್ತುಗಳನ್ನೇ, ಅಂದರೆ ಮಾಂಸ ಇರಬಹುದು, ರಕ್ತ ಇರಬಹುದು, ಕೂದಲಿರ್ಬೋದು, ಉಗುರು ಇರ್ಬೋದು, ಇಂತಹದ್ದನ್ನು ತೆಗೆದುಕೊಂಡು ನಾವು ಪ್ರಯೋಗವನ್ನು ಮಾಡಿದಾಗ ಅದೇ ನಿರ್ದಿಷ್ಟವಾದಂತಹ ಅಂಗಾಂಗಗಳು ವಿಫಲ ಆಗುತ್ತೆ. ವಿಫಲ ಆಗುತ್ತೆ ಅಂದರೆ ಅಲ್ಲೇ ನೋವು ಬರುತ್ತೆ, ಏನೋ ಆಪರೇಷನ್ ಆಗ್ಬೋದು, ಅದರಿಂದ ನಿರಂತರವಾಗಿ ನೋವು ಅನುಭವಿಸ್ಬೋದು, ಅದರಿಂದಲೇ ಅವರ ವೃತ್ತಿ ಜೀವನಕ್ಕೆ ತೊಂದರೆ ಬರ್ಬೋದು. ಇದೆಲ್ಲವೂ ಕೂಡ ಅಂತಹದ್ದು ಉಂಟಾಗುತ್ತೆ. ಅಂದರೆ ಅದರಲ್ಲೂ ಕೂಡ ಈ ಹಂದಿ ರಕ್ತ ಅಂತೇಳಿ ಹಂದಿಯಿಂದ ನಾವು ಹಂದಿಯನ್ನು ವಿಶೇಷವಾಗಿ ಕೆಲವೊಂದು ಮಾಟ ಮಂತ್ರಗಳಿಗೆ ಉಪಯೋಗಿಸ್ತಕ್ಕಂಥದ್ದು ಉಂಟು. ಅದರ ರಕ್ತವನ್ನು ತೆಗಿತಕ್ಕಂಥದ್ದು, ಕೋಣದ ರಕ್ತವನ್ನು ತೆಗಿತಕ್ಕಂಥದ್ದು, ಮೇಕೆ ರಕ್ತವನ್ನು ತೆಗಿತಕ್ಕಂಥದ್ದು, ಅದಕ್ಕೆಲ್ಲ ವಿಶೇಷವಾಗಿ ಕೆಲವು ಶಕ್ತಿ ಇರುತ್ತೆ. ಅದನ್ನೇ ನಾವು ಉಪಯೋಗಿಸಿದಾಗಲೂ ಕೂಡ ಅದು ನಿರ್ದಿಷ್ಟವಾದಂತಹ ಅಂಗದ ಮೇಲೆ ಅವ್ಯಕ್ತವಾಗಿ ಪರಿಣಾಮವನ್ನು ಉಂಟು ಮಾಡಿ ಆ ಅಂಗ ವಿಫಲ ಆಗುತ್ತೆ ಅನ್ನತಕ್ಕಂಥದ್ದು ಹೇಳಿದ್ದಾರೆ. ಆದ್ದರಿಂದ ಅದು ಅದೇ ರಕ್ತದಿಂದ ಅಂತ ಹೇಳಿ ನಾವು ಹೇಳಬೇಕಾದರೆ ಅದಕ್ಕೆ ನಾವು ಕೆಲವೊಂದು ಕ್ರಮಗಳಿದೆ. ನಾವು ಯಾವುದೋ ಕಪೋಲ ಕಲ್ಪಿತವಾಗಿ ಹೀಗೆ ಹೇಳುವುದಕ್ಕೆ ಆಗುವುದಿಲ್ಲ. ಅದು ತಿಳಿದುಕೊಳ್ಳುವುದಕ್ಕೆ ಬೇರೆ ಶಾಸ್ತ್ರದ ಒಂದು ಸಹಾಯ ಅನ್ನತಕ್ಕಂಥದ್ದು ಬೇಕಾಗುತ್ತೆ. ಉದಾಹರಣೆಗೆ ಪ್ರಶ್ನಾಶಾಸ್ತ್ರವನ್ನು ನಾವು ಅವಲಂಬಿಸಿ, ಅಂದರೆ ಜ್ಯೋತಿಷ್ಯ ಶಾಸ್ತ್ರದಿಂದ ಯಾರಿಗೆ ಯಾವ ಪ್ರಯೋಗದಲ್ಲಿ ಒಂದು ಬೆನ್ನು ಹುರಿ ಇರ್ಬೋದು, ಬೆನ್ನು ಹುರಿ ನೋವು ಬರ್ತಾ ಇದೆ ಅಂದರೆ ಅದಕ್ಕೆ ಕಾರಣ ಏನು, ಅವರ ನಕ್ಷತ್ರ ಯಾವುದು, ರಾಶಿ ಯಾವುದು, ಯಾವ ದಶಾಭುಕ್ತಿ ನಡೀತಾ ಇತ್ತು, ಅವರ ರೋಗಕ್ಕೆ ಕಾರಣ ಆಗತಕ್ಕಂತಹ ಸಮಯ ಏನಾದರೂ ಇದ್ದರೆ ಅದು ಆ ಕುಜನಿಂದ ರೋಗಕ್ಕೆ ಕಾರಣ ರೋಗಕಾರಕ ಕುಜ ಅವನದು ಅದೇ ಸಮಯದಲ್ಲಿ ಇದ್ದರೆ, ಅಂದರೆ ನಮ್ಮ ಸಮಯ ಚೆನ್ನಾಗಿ ಇಲ್ಲದೇ ಇದ್ದರೆ ನಾವು ಹೂವಿನ ಹಾರ ಹಾಕಿದರೂ ಕೂಡ ಹಾವಾಗಿ ಪರಿವರ್ತನೆ ಆಗುತ್ತೆ. ಸಮಯ ಚೆನ್ನಾಗಿದ್ದರೆ ಹಾವನ್ನು ಹಾಕಿದ್ರೂ ಕೂಡ ಏನೂ ತೊಂದರೆ ಆಗುವುದಿಲ್ಲ. ಹೀಗೆ ಆದ್ದರಿಂದ ಸಮಯ ತುಂಬ ಮುಖ್ಯವಾಗುತ್ತೆ. ಮಾಟ ಮಂತ್ರ ಅನ್ನತಕ್ಕಂಥದ್ದು ಯಾವುದೇ ರೀತಿ ಪ್ರಯೋಗ ಆಗಿದ್ದರೂ ಕೂಡ, ಯಾವ ರಕ್ತದಿಂದ ಆಗಿರ್ಬೋದು, ಕೂದಲಿಂದ ಆಗಿರ್ಬೋದು, ಕೆಲವು ವಸ್ತುಗಳಿಂದ ಆಗಿರ್ಬೋದು, ಆಗಿದ್ದರೂ ಅದು ಪ್ರಭಾವವನ್ನು ಬೀರಬೇಕಾದರೆ, ಅದು ನಮಗೆ ಕೆಟ್ಟ ಪರಿಣಾಮವನ್ನು ಉಂಟು ಮಾಡಬೇಕಾದರೆ ಎಲ್ಲ ಸಮಯದಲ್ಲಿ ಆಗಲ್ಲ. ನಮ್ಮ ಸಮಯ ಚೆನ್ನಾಗಿ ಇಲ್ಲದೇ ಇದ್ದಾಗ, ಗ್ರಹಗತಿಗಳು ಚೆನ್ನಾಗಿ ಇಲ್ಲದೇ ಇದ್ದಾಗ, ಮಾರಕವಾದಂತಹ ದಶಾಭುಕ್ತಿ ನಡೀತಾ ಇದ್ದಾಗ, ಇಂತಹದ್ದೆಲ್ಲ ಆ ಗ್ರಹಗತಿಗಳು ನಮಗೆ ಸಹಾಯವನ್ನು ಮಾಡದೇ ಇದ್ದರೆ, ಗ್ರಹಗತಿಗಳ ಆಶೀರ್ವಾದ ಇಲ್ಲದೇ ಇದ್ದರೆ, ಅಂತಹ ಸಮಯದಲ್ಲಿ ಈ ಮಾಟ ಮಂತ್ರ ಅನ್ನತಕ್ಕಂಥದ್ದು ಎಲ್ಲವೂ ಕೂಡ ನಾವು ವಿಶೇಷವಾಗಿ ಕೆಟ್ಟ ಪರಿಣಾಮವನ್ನು ಶೀಘ್ರದಲ್ಲಿ ಉಂಟು ಮಾಡಿ ಆ ಮೂಲಕ ನಮ್ಮ ವೃತ್ತಿ ಜೀವನಕ್ಕೆ, ನಮ್ಮ ಅಭಿವೃದ್ಧಿಗೆ, ನಮ್ಮ ಯಶಸ್ಸಿಗೆ ಮಾರಕವಾಗಿ ನಮ್ಮ ಅವನತಿಗೆ ಕಾರಣ ಆಗುತ್ತೆ. ಆದ್ದರಿಂದ ಇದು ಹಂದಿಯ ರಕ್ತವೇ ಇರ್ಬೋದು, ಕುರಿಯ ರಕ್ತವೇ ಇರ್ಬೋದು, ಅಥವಾ ನವಿಲ ಮಾಂಸವೇ ಇರ್ಬೋದು, ಯಾವುದರಿಂದ ಉಪಯೋಗಿಸಿದರೆ ಏನಾಗುತ್ತೆ ಅನ್ನತಕ್ಕಂಥದ್ದು ಅವರ ನಕ್ಷತ್ರ, ರಾಶಿ ಇವುಗಳನ್ನು ತಿಳಿದುಕೊಂಡು ನಾವು ಆ ಮೂಲಕ ಅದೇ ಆಗಿದೆ ಅನ್ನತಕ್ಕಂತಹ ಒಂದು ಕನ್ಫರ್ಮೇಷನ್ ನಮಗೆ ಗೊತ್ತಾದ ನಂತರದಲ್ಲಿ ಪ್ರತಿವಿಧಿಗಳನ್ನು ಮಾಡಿದಾಗ ಮಾತ್ರ, ಅಥವಾ ಅದಕ್ಕೆ ಸರಿಯಾಗಿ ನಾವು ನಡೆದುಕೊಂಡಾಗ ಮಾತ್ರ ಅದು ನಮಗೆ ಫಲವನ್ನು ಕೊಡುತ್ತೆ. ಇಲ್ಲಂದರೆ ಏನೋ ನಾವು ಅಂದುಕೊಂಡು ಏನೋ ಮಾಡಲಿಕ್ಕೆ ಹೋಗಿ ಇನ್ನೇನೋ ವಿರುದ್ಧವಾದಂತಹ ಪರಿಣಾಮ ಉಂಟಾಗಿ ಅದರಿಂದ ತೊಂದರೆ ಆಗುತ್ತೆ. ಆದ್ದರಿಂದ ಮಾಟ ಮಂತ್ರ ಅನ್ನತಕ್ಕಂತಹ ವಿಷಯದಲ್ಲಿ ನಾವು ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಇಟ್ಟು ಆ ಮೂಲಕ ಅದನ್ನು ನಂಬುತ್ತೀವೋ ನಂಬಲ್ಲ ಅನ್ನತಕ್ಕಂಥದ್ದು ಬೇರೆ ಪ್ರಶ್ನೆ. ಬೆಂಕಿ ನಂಬಿ ಮುಟ್ಟಿದರೂ ಸುಡುತ್ತೆ, ನಂಬದೇ ಮುಟ್ಟಿದ್ರೂ ಕೂಡ ಸುಡುತ್ತೆ. ಇದು ಕೂಡ ಅದೇ ರೀತಿ ಅಂತಹ ಪ್ರಯೋಗಗಳು ಇವತ್ತಿಗೂ ಕೂಡ ಇದೆ. ಅದು ಕೆಲವೊಂದು ಅಂತಹ ಶಕ್ತಿ ಇರತಕ್ಕಂಥವ್ರು ಮಾಡಿದಾಗ ಅದು ಪ್ರಭಾವ ಉಂಟಾಗಿಯೇ ಉಂಟಾಗುತ್ತೆ. ಎಲ್ಲರೂ ಮಾಡ್ತಾರೆ ಅಂತ ಹೇಳಿ ಅರ್ಥ ಅಲ್ಲ. ಯಾರು ಮಾಡಬೇಕೋ ಅವರು ಸರಿಯಾದ ರೀತಿಯಲ್ಲಿ ತಿಳಿದುಕೊಂಡು ಮಾಡಿದಾಗ ಅದರೊಂದು ಪರಿಣಾಮ ಆಗಿಯೇ ಆಗುತ್ತೆ. ಅದನ್ನು ತಿಳಿದುಕೊಂಡು ಆ ಮಾಟ ಮಂತ್ರವನ್ನು ನಾವು ನಿರ್ದಿಷ್ಟವಾದಂತಹ ಕೆಲವೊಂದು ಪ್ರಯೋಗಗಳಿಂದ ಪ್ರತಿವಿಧಿಗಳನ್ನು ಆಚರಿಸಿಕೊಳ್ಳುವುದರಿಂದ ಮಾಟ ಮಂತ್ರದ ತೊಂದರೆಯಿಂದ ನಾವು ಹೊರಬರಲಿಕ್ಕೆ ಸಾಧ್ಯ.
ಈಗ ನಟ darshan ಅವರಿಗೆ ಮಾಟ ಮಂತ್ರ ಪ್ರಯೋಗ ಆಗಿರೋದಕ್ಕೆ ಇಷ್ಟೆಲ್ಲ ತೊಂದರೆಗಳನ್ನ ಅವರು ಎದುರಿಸ್ಬೇಕಾಯ್ತಾ? ಇಫ್ ಆಗಿದ್ರೆ ಅದರಿಂದ ಹೊರಗಡೆ ಬರೋದು ಹೇಗೆ?
ಅವರ ಸಾಮಾನ್ಯವಾಗಿ ನಾವು darshan ಅವರ ಒಂದು ಜನ್ಮಕುಂಡಲಿಯನ್ನು ಕೂಡ ಪರಿಶೀಲನೆ ಮಾಡಿದ್ದೇನೆ. ಅದು ನೋಡಿದಾಗ ಮಾರಕವಾದಂತಹ ಕುಜನ ಒಂದು ವಿಶೇಷವಾದಂತಹ ಕೆಟ್ಟ ಪರಿಣಾಮ ಅನ್ನತಕ್ಕಂಥದ್ದು, ಶನಿ ಮಾರಕನಾಗಿರತಕ್ಕಂಥದ್ದು, ಇವೆಲ್ಲ ಅವರ ಸಮಯ ಚೆನ್ನಾಗಿ ದಶಾಭುಕ್ತಿ ಇವೆಲ್ಲ ನಾವು ನೋಡಿದಾಗ ಅವರ ಸಮಯ ಚೆನ್ನಾಗಿಲ್ಲ ಅನ್ನತಕ್ಕಂಥದ್ದು ಗೊತ್ತಾಗುತ್ತೆ. ಮೊದಲೇ ಜಾತಕವನ್ನು ಪರಿಶೀಲನೆ ಮಾಡಿದರೆ ಗೊತ್ತಾಗ್ತಾ ಇತ್ತು, ಇಷ್ಟೆಲ್ಲ ಕಷ್ಟಗಳು ಬರ್ತಾ ಇರಲಿಲ್ಲ. ಆದ್ದರಿಂದ ಈ ಒಂದು ಬಂಧನ ಆಗಬೇಕಾದರೂ ಅದಕ್ಕೆ ನಿರ್ದಿಷ್ಟವಾದಂತಹ ಗ್ರಹಗತಿಗಳ ಒಂದು ಸಂಯೋಜನೆ ಅನ್ನತಕ್ಕಂಥದ್ದು ಉಂಟಾದಾಗ ಎಂತಹ ಪ್ರಭಾವಶಾಲಿ ವ್ಯಕ್ತಿ, ಪ್ರತಿಷ್ಠಿತ ವ್ಯಕ್ತಿ, ಪ್ರಸಿದ್ಧ ವ್ಯಕ್ತಿಯಾಗಿದ್ದರೂ ಕೂಡ ಏನು ಮಾಡುವುದಕ್ಕೆ ಆಗುವುದಿಲ್ಲ. ಆದ್ದರಿಂದ ಅಂತಹದೇ ಸಂದರ್ಭ ಇವರ ಜಾತಕದಲ್ಲೂ ಕೂಡ ಬಂದಿದ್ದರಿಂದ, ಅದನ್ನು ಗಮನಿಸದೇ ಇದ್ದಿದ್ದರಿಂದ ಇಂತಹ ಕೆಲವೊಂದು ತೊಂದರೆ, ಬಂಧನ ಅನ್ನತಕ್ಕಂಥ ಉಂಟಾಯಿತು. ನಂತರದಲ್ಲಿ ಆರೋಗ್ಯ ಸಮಸ್ಯೆ ಉಂಟಾಯಿತು. ಈಗಲೂ ಕೂಡ ನಿರಂತರವಾಗಿ ಒಂದು ರೀತಿಯ ಟೆನ್ಷನ್ ಇದ್ದೇ ಇದೆ. ಇದಕ್ಕೆಲ್ಲ ಕಾರಣ ಪ್ರಮುಖವಾಗಿ ಈ ಗ್ರಹಗತಿಗಳ ಒಂದು ಪ್ರಭಾವ ಅಂತ ಹೇಳಿ ಹೇಳ್ಬೋದು. ಅಂದರೆ ಟೈಮ್ ಚೆನ್ನಾಗಿ ಇಲ್ಲದೆ ಇರತಕ್ಕಂಥದ್ದು. ಪ್ರಮುಖವಾಗಿ ನಾವು ಮಾಟ ಮಂತ್ರ ಅನ್ನತಕ್ಕಂಥ ಅದನ್ನು ನೋಡುವುದಕ್ಕಿಂತ ಇಲ್ಲಿ ಗ್ರಹಗತಿಗಳನ್ನು ನಾವು ಸರಿಪಡಿಸಿಕೊಂಡು ಅದಕ್ಕೆ ಪೌಷ್ಟಿಕವಾದಂತಹ ಶಾಂತಿ ಕರ್ಮಗಳನ್ನು ಆಚರಿಸಿಕೊಂಡ್ರೆ ಈ ಯಾವುದೇ ರೀತಿಯ ತೊಂದರೆಗಳಿರಲಿ, ಯಾವುದೇ ರೀತಿಯ ದೈಹಿಕವಾದಂತಹ ರೋಗಗಳಿರಲಿ, ಅದೆಲ್ಲವೂ ನಿವಾರಣೆ ಆಗುತ್ತೆ. ಯಾಕೆಂದರೆ ತಚ್ಚಾಂತಿ ಜಪಹೋಮಾರ್ಚನಾದಿಭಿಹಿ ಅಂತೇಳಿ ಹೇಳಿದ್ದಾರೆ. ಯಾವುದೇ ರೀತಿಯ ಒಂದು ಕಷ್ಟಗಳು ಬರಬೇಕಾದರೆ ಅದಕ್ಕೆ ಕರ್ಮವೇ ಕಾರಣ, ಪೂರ್ವಜನ್ಮಾರ್ಜಿತ ಕರ್ಮ. ಆದ್ದರಿಂದ ಅಂತಹ ಕರ್ಮವನ್ನು ನಾವು ತಿಳಿದುಕೊಳ್ಳುವುದಕ್ಕೆ ಜನ್ಮಕುಂಡಲಿ. ಆ ಜನ್ಮಕುಂಡಲಿ ಇರತಕ್ಕಂತಹ ಗ್ರಹಗತಿಗಳಿಗೆ ಅನುಸಾರವಾಗಿ ಕೆಲವರಿಗೆ ದೈಹಿಕವಾದಂತಹ ತೊಂದರೆಗಳು ಬರುತ್ತೆ, ಕೆಲವೊಂದು ಸಾಮಾಜಿಕವಾದಂತಹ ಸಮಸ್ಯೆಗಳು ಬರುತ್ತೆ, ಕೆಲವರಿಗೆ ಮಾನಸಿಕವಾದಂತಹ ಸಮಸ್ಯೆಗಳು ಕಾಡುತ್ತೆ. ಹೀಗೆ ಆಗಿರತಕ್ಕಂಥ ಅದೇ ನಾವು ದರ್ಶನ ವಿಚಾರದಲ್ಲಿಯೂ ಕೂಡ ಇದೇ ರೀತಿಯಾಗಿರತಕ್ಕಂಥದ್ದು. ಮಾರಕವಾದಂತಹ ಗ್ರಹಗಳು ಎಲ್ಲ ಒಟ್ಟಿಗೆ ಸೇರಿದ್ದರಿಂದ ಅವರ ಸಮಯ ಚೆನ್ನಾಗಿ ಇಲ್ಲದೇ ಇರೋದರಿಂದ ಈ ರೀತಿಯಾಗಿ ಆಗಿದೆ. ಏನು ಮಾಡಲಿಕ್ಕೆ ಆಗಲೇ ಇಲ್ಲ ಅವರು. ಅದರಿಂದ ಇನ್ನು ಮುಂದಾದರೂ ಕೂಡ ಅದನ್ನು ಸರಿಯಾದ ರೀತಿಯಲ್ಲಿ ಪರಿಶೀಲನೆಯನ್ನು ಮಾಡಿ ಅದಕ್ಕೆ ಆಚರಿಸ್ತಕ್ಕಂತಹ ಪೌಷ್ಟಿಕ ಕರ್ಮಗಳನ್ನು ನಾವು ಆಚರಿಸಿಕೊಂಡಾಗ ಎಂತಹ ಮಾಟ ಮಂತ್ರ ಏನೇ ಆಗಿದ್ದರೂ ಕೂಡ ಅದರಿಂದ ಹೊರಬರುವುದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೇ ಇದ್ದರೆ ನಾವು ಮಾಟ ಮಾಡಿದ್ರೆ ಅದು ವಿರುದ್ಧವಾದ ಪರಿಣಾಮ ಉಂಟಾದರೂ ಆಗ್ಬೋದು. ಆದ್ದರಿಂದ ಎಚ್ಚರಿಕೆ ಅಂದರೆ ಪ್ರಮುಖವಾಗಿ ನಮ್ಮ ಗ್ರಹಸ್ಥಿತಿಯನ್ನು ತಿಳಿದುಕೊಂಡು ಅದನ್ನು ನಾವು ಸೂಕ್ತವಾದ ರೀತಿಯ ಪರಿಹಾರವನ್ನು ಮಾಡಿಕೊಂಡಾಗ ಎಂತಹ ಮಾಟ ಮಂತ್ರ ಪ್ರಯೋಗ ಆಗಿದ್ದರೂ ಕೂಡ ಅದರಿಂದ ಹೊರಬರುವುದಕ್ಕೆ ಸಾಧ್ಯ.
ಇದಕ್ಕೆ ಕೂದಲು ಅಥವಾ ಉಗುರು, ಬಟ್ಟೆ ಬೇಕಾಗತ್ತಾ ಅಂತ, ಅಥವಾ ಮಂತ್ರಗಳಿಂದನೇ ಒಂದು ಪ್ರಾಣಿಯನ್ನ ತಗೊಂಡು ಅದರ ರಕ್ತವನ್ನ ತಗೊಂಡು ಮಾಟ ಮಂತ್ರ ಮಾಡ್ಬೋದಾ?
ಈ ನಾನಾಗಲೇ ಹೇಳಿದಾಗೆ ಶುದ್ಧ ವಿಚಾರ ಮತ್ತು ಮಹಾವಿಚಾರ ಅಂತೇಳಿ ಎರಡು ರೀತಿಯಲ್ಲಿದೆ. ಒಂದು ಸಿವಿಲ್ಲು, ಕ್ರಿಮಿನಲ್ಲು ಅಂತೇಳಿ ನಾವು ಹೇಳ್ಬೋದು. ಅಂದರೆ ಸಿವಿಲ್ ಅಂತಂದರೆ ಸಾಮಾನ್ಯವಾಗಿ ಮಂತ್ರಗಳನ್ನು ಉಪಯೋಗಿಸಿಕೊಂಡು ಯಾವುದೇ ಪ್ರಾಣಿಗಳಿಗೆ, ಅಂದರೆ ಪ್ರಾಣಿಗಳಿಗೆ ಒಂದು ರಕ್ತ ಇರ್ಬೋದು, ಕೂದಲು ಇರ್ಬೋದು, ಇಂತಹದ್ದನ್ನು ಯಾವುದೇ ಉಪಯೋಗಿಸದೆ ಕೇವಲ ಮಂತ್ರದಿಂದ ಪ್ರಯೋಗವನ್ನು ಮಾಡತಕ್ಕಂಥದ್ದು ಮಹಾಭಿಚಾರ ಅಂತೇಳಿ ಹೇಳ್ತಾರೆ. ಇದು ಒಂದು ವಿಭಾಗ. ಇನ್ನು ಕ್ಷುದ್ರ ವಿಚಾರ ಅಂತಂದರೆ ಇದು ನಿರ್ದಿಷ್ಟವಾದಂತಹ ಪ್ರಾಣಿಗಳು ಅಥವಾ ಯಾರಿಗೆ ಪ್ರಯೋಗವನ್ನು ಮಾಡಬೇಕೋ ಅವರ ಕೂದಲಿರ್ಬೋದು, ಅವರು ಉಪಯೋಗಿಸ್ತಕ್ಕಂತಹ ವಸ್ತ್ರ ಇರ್ಬೋದು, ಅವರ ಉಗುರಿರ್ಬೋದು, ಅಥವಾ ಅವರು ನಡೆದಾಡದಿರತಕ್ಕಂತಹ ಒಂದು ದಾರಿಯಲ್ಲಿರತಕ್ಕಂತಹ ಧೂಳನ್ನು ತೆಗೆದುಕೊಂಡು ಕೂಡ ಈ ಅಭಿಚಾರಿಕ ವಾಮಾಚಾರ ಪ್ರಯೋಗವನ್ನು ಮಾಡುವುದಕ್ಕೆ ಸಾಧ್ಯ ಅಂಥೇಳಿ ಮಂತ್ರಶಾಸ್ತ್ರಗಳು ಹೇಳುತ್ತೆ. ಆದ್ದರಿಂದ ಇದನ್ನು ಶುದ್ಧ ವಿಚಾರವನ್ನು ಮಾಡಿದಾರೋ ಅಥವಾ ಮಹಾವಿಚಾರ ಅಂದರೆ ಮಂತ್ರದಿಂದ ಮಾಡಿದ್ದಾರೋ ತಂತ್ರದಿಂದ ಮಾಡಿದಾರೋ. ತಂತ್ರ ಅಂದರೆ ಇದು ಕೂದಲು, ಉಗುರು, ರಕ್ತ ಇದೆಲ್ಲವೂ ಕೂಡ ತಂತ್ರಕ್ಕೆ ಸಂಬಂಧಪಟ್ಟಿರತಕ್ಕಂಥದ್ದು ಅನ್ನತಕ್ಕಂಥದ್ದು ನಾವು ಕೇವಲ ಈ ಜ್ಯೋತಿಷ್ಯ ಶಾಸ್ತ್ರದಿಂದ ಮಾತ್ರ ತಿಳಿದುಕೊಳ್ಳುವುದಕ್ಕೆ ಸಾಧ್ಯ. ಅಥವಾ ಅದೇ ವಿದ್ಯೆಯಿಂದ ಇನ್ನೊಬ್ಬರು ಗೊತ್ತಿರತಕ್ಕಂತಹ ವಿದ್ಯೆ ಯಾರಿಗೆ ಗೊತ್ತಿದೆಯೋ ಅವರಿಂದ ನಾವು ತಿಳಿದುಕೊಳ್ಳಬಹುದು. ಹೀಗೆ ಈ ಉಗುರು, ರಕ್ತ, ವಸ್ತ್ರಗಳು ಯಾವುದೇ ಇರಲಿ, ಅವನು ಉಪಯೋಗಿಸ್ತಕ್ಕಂಥ ವಸ್ತುಗಳನ್ನು ಉಪಯೋಗಿಸಿಕೊಂಡು ಕೂಡ ಈ ಮಾಟ ಮಂತ್ರವನ್ನು ಮಾಡುವುದಕ್ಕೆ ಸಾಧ್ಯ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.